ನಮಸ್ಕಾರ. ಸತ್ಯ ಮತ್ತು ಸುಳ್ಳು ಎರಡೂ ವಿಷಯದ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ಯದ ಈ ಪ್ರಪಂಚದಲ್ಲಿ. ಪ್ರತಿದಿನವೂ ನಮ್ಮ ಮಕ್ಕಳಿಗೆ ನಾವು ಸತ್ಯದ ಬಗ್ಗೆ ಸುಳ್ಳಿನ ಬಗ್ಗೆ ಒಂದಿಲ್ಲ ಒಂದು ಮಾತು ಹೇಳ್ತಿರ್ತೀವಿ. ನಮ್ಮ ಆತ್ಮೀಯ ವಲಯದಲ್ಲಿ ಸತ್ಯ ಸುಳ್ಳಿನ ಬಗ್ಗೆ ಮಾತಾಡ್ತಿರ್ತೀವಿ. ಅವ್ರು ಹಿಂಗ ಇವ್ರು ಹಿಂಗ ಅನ್ನೋದ್ರಾಗನು ಇದು ಸತ್ಯ ಸುಳ್ಳು ಈ ಎರಡು ವಿಷಯಗಳು ಬಂದು ಹೋಗ್ತಾವೆ. ಸತ್ಯ ಮತ್ತು ಸುಳ್ಳು ಇವು ಪ್ರತಿದಿನವೂ ನಮ್ಮ ಮಾತಿನಲ್ಲಿ ಒಂದಿಲ್ಲ ಒಂದ್ಸರಿ ಬಂದು ಹೋಗ್ತಾವೆ. ಅಷ್ಟು ಪ್ರಮುಖವಾದ ವಿಷಯಗಳು ಇವು. ಈ ಸತ್ಯ ಮತ್ತು ಸುಳ್ಳಿನಲ್ಲಿ ಎಲ್ಲರೂ ಬಯಸೋದು ಸತ್ಯನೇ. ಈ ಜಗದಲ್ಲಿರ್ತಕ್ಕಂಥ ಎಲ್ಲರೂ ಬಯಸೋದು ಸತ್ಯನೇ, ಎಲ್ಲರೂ ಇಷ್ಟಪಡೋದನ್ನು ಸತ್ಯಕ್ಕೆ. ಆದರೆ ಇಲ್ಲಿ ಒಂದು ವಿಪರ್ಯಾಸ ನೋಡ್ರಿ ಹೆಂಗದಂದ್ರ, ಪ್ರಪಂಚದಲ್ಲಿ ಸುಳ್ಳಿನಷ್ಟು ಪ್ರಚಲಿತವಾದದ್ದು ಸತ್ಯ ಇಲ್ಲ. ಸುಳ್ಳು ಚಲಾವಣೆ ಸಾಕಷ್ಟು ಅದ, ಸತ್ಯ ಚಲಾವಣೆ ಕಡಿಮೆ ಅದ. ಆದ್ರೆ ಎಲ್ಲರೂ ಸತ್ಯದವನ್ನ ಬಯಸ್ತಾರ, ಸತ್ಯವನ್ನ ಇಷ್ಟಪಡ್ತಾರ, ಸತ್ಯವನ್ನ ಪ್ರೀತಿಸ್ತಾರ. ಆದ್ರೆ ಸತ್ಯದ ಚಲಾವಣೆ ಕಡಿಮೆ ಅದ, ಸುಳ್ಳಿನ ಚಲಾವಣೆ ಸಾಕಷ್ಟು ಅದ. ಸತ್ಯ ಮತ್ತು ಸುಳ್ಳಿಗೆ ಹೋಲಿಸಿದಾಗ ಸುಳ್ಳು ನ ಪ್ರಮಾಣ ಸಾಕಷ್ಟು ಕಂಡು ಬರ್ತದೆ, ಸತ್ಯದ ಪ್ರಮಾಣ ಕಡಿಮೆ. ಸುಳ್ಳು ಯಾರು ಬಯಸ್ತಾರ? ಬಯಸಲ್ಲ. ಬೇರೆಯವರು ನಮಗೆಲ್ಲ ಸತ್ಯನೇ ಹೇಳಬೇಕು, ಬೇರೆಯವರೆಲ್ಲರೂ ಸತ್ಯವಂತರಾಗಿರ್ಬೇಕು ಅಂತ ನಾವು ಬಯಸ್ತೀವಿ. ನಾವು ಎಷ್ಟು ಸತ್ಯವನ್ನು ಹೇಳ್ತೀವಿ ಅದನ್ನ ಯಾರು ಇಲ್ಲಿ ನಾವು ಗಮನಿಸೋದಿಲ್ಲ. ಹಿಂಗಾಗಿ ಎಲ್ಲರೂ ಸುಳ್ಳಿನ ಚಲಾವಣೆನೇ ನಡೆದ್ಬಿಟ್ಟದ, ಸತ್ಯದ್ದಿಲ್ಲ. ಒಂದು ಕತೆ ಇದೆ, ಒಬ್ಬ ರಾಜ ತನ್ನ ಸಾಮ್ರಾಜ್ಯದಲ್ಲಿ ಎಷ್ಟು ಜನರು ಪ್ರಾಮಾಣಿಕರಿದ್ದಾರಪ್ಪ ಅನ್ನೋದನ್ನ ಪರೀಕ್ಷೆ ಮಾಡ್ಬೇಕಂತೇಳಿ ಆತಗ ಆಸೆ ಆಯ್ತಂತ. ಆ ಮಂತ್ರಿಯನ್ನ ಕರೆದು ಹೇಳಿದಂತ, ಹಿಂಗ ನಮ್ಮ ರಾಜ್ಯದಲ್ಲಿ ಅದೆಷ್ಟು ಜನರು ಪ್ರಾಮಾಣಿಕರಿದ್ದಾರೆ ನಾನು ಪರೀಕ್ಷಿಸ್ಬೇಕು. ಆಗ ಆಗ ಮಂತ್ರಿ ಒಂದ್ ಸಲಹೆ ಕೊಡ್ತಾರೆ, ನೀವು ಒಂದು ಕೆಲಸ ಮಾಡಿ ಮಹಾರಾಜರೇ, ಡಂಗುರವನ್ನು ಸಾರಿಸೋಣ. ಯಾರು ಸತ್ಯವಂತರು ಅವರು ತಮ್ಮದೊಂದು ಲೋಟ ಹಾಲನ್ನು ತಂದು ಪಾತ್ರೆಗೆ ಸುರಿದೋಗ್ಬೇಕು. ಅರಮನೆ ಮುನ್ ಅರಮನೆ ಮುಂದಿನ ಅಂಗಳದಲ್ಲಿ ಒಂದು ಪಾತ್ರೆಯನ್ನು ಇಡಲಾಗ್ತದೆ, ದೊಡ್ಡದೊಂದು ಪಾತ್ರೆ ಇಡಲಾಗ್ತದ. ಆ ಪಾತ್ರೆಯಲ್ಲಿ ಹಾಲು, ಒಂದು ಲೋಟ ಹಾಲನ್ನು ಸುರಿದೋಗ್ಬೇಕು. ಆದರೆ ಆ ಹಾಲು ರಾತ್ರಿ ಬಂದು ಸುರಿದೋಗ್ಬೇಕು, ಯಾರಿಗೂ ಕಾಣದಂತೆ. ಅಲ್ಲಿ ಯಾರೂ ಇರೋದಿಲ್ಲ, ಪಾತ್ರೆ ಹತ್ರನೂ ಯಾರೂ ಇಲ್ಲ. ರಾತ್ರಿಯಲ್ಲಿ ಬಂದು ಸುರಿದು ಹೋಗ್ಬೇಕು ಅಂತೇಳಿ. ಆ ಪಾತ್ರೆ ಹತ್ರ ಸ್ವಲ್ಪ ಕತ್ತಲು ಕೂಡ ಇತ್ತು. ಹೀಗಾಗಿ ಇಂಥ ದಿನ ಅಂತೇಳಿ ಒಂದಿನ ನಿಗದಿ ಆಯ್ತು. ನಿಗದಿ ಆದ ನಂತರ ಎಲ್ಲರೂ ರಾಜ್ಯದ ವಿವಿಧ ಭಾಗಗಳಿಂದ ಬಹಳಷ್ಟು ಜನನು ಬಂದರು. ಬಂದು ಆ ಪಾತ್ರೆಗೆ ಒಂದೊಂದು ಲೋಟವನ್ನ ಹಾಲು ಸುರಿದು ಹೋದರು. ಹೋದ ನಂತರ ಮರುದಿನ ಮುಂಜಾನೆ ರಾಜ ಮತ್ತು ಮಂತ್ರಿಯೊಂದಿಗೆ ಆ ಪಾತ್ರೆ ಹತ್ರ ಬರ್ತಾರೆ. ಬಂದಾಗ ಆ ಪಾತ್ರೆ ತುಂಬೆಲ್ಲ ಬರೀ ನೀರೇ ತುಂಬ್ಕೊಂಡ್ಬಿಟ್ಟಿತ್ತು. ಮಂತ್ರಿ ಹೇಳದ್ನಂತ ಅದನ್ನು ಗಮ್ ನೋಡಿ ನೋಡಿ ಮಹಾರಾಜರೇ, ನಮ್ಮ ರಾಜ್ಯದಲ್ಲಿ ಸತ್ಯವಂತರ ಪ್ರಮಾಣ ಇಷ್ಟಿದೆ. ಇಲ್ಲಿ ಸುರಿಯುವ ಪ್ರತಿಯೊಬ್ಬ ವ್ಯಕ್ತಿಯೂ ವಿಚಾರ ಮಾಡಿದ್ದೇನೆಂದರೆ, ನಾನು ಇಷ್ಟು ಜನರ ಮಧ್ಯೆ ನಂದೊಂದು ಲೋಟ ನೀರು ಇದಕ್ಕೆ ಸುರಿದ್ರೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡು ಸುರಿದೋಗ್ಯಾರ. ಪ್ರತಿಯೊಬ್ಬರು ಅದೇ ವಿಚಾರ ಮಾಡ್ಯಾರ ಅಲ್ಲಿ. ಹಂಗಾಗಿ ಪಾತ್ರೆ ತುಂಬ ಎಲ್ಲ ಏನದ, ನೀರೇ ತುಂಬಿಕೊಂಡದ, ಹಾಲಿಲ್ಲ. ಈ ಕತೆಗೆ ಯಂತೆ ನಮ್ಮಲ್ಲಿ ಕೂಡ ನಾವು ಹೆಂಗಿವಿ ಅಂದ್ರೆ, ನಾವು ಬಾವು ಸುಳ್ಳು ಹೇಳಿದ್ರೆ ಏನಾಗಲ್ಲ, ಬೇರೆಯವ್ರು ಮಾತ್ರ ನನಗೆ ಸುಳ್ಳು ಹೇಳಬಾರ್ದು. ಹಂಗಾಗಿ ಈ ಸಮಾಜದಲ್ಲಿ ಏನಾಗ್ತಿದೆ ಅಂದ್ರೆ ಸತ್ಯದ ತಮಾಷೆ ಆಗ್ತಾ ಇದೆ. ಯಾರೋ ಸತ್ಯವಂತರು ಇದ್ರಂದ್ರೆ ಅವರನ್ನು ಕೂಡ ತಮಾಷೆ ಮಾಡಕತ್ತೀವಿ ನಾವು. ಅದಕ್ಕೊಂದು ಸರಿಯಾದ ಗೌರವವನ್ನು ನೀಡ್ತಾ ಇಲ್ಲ. ಸತ್ಯವನ್ನು ಪ್ರಾಮಾಣಿಕರಿಗೆ ನಾವು ಸರಿಯಾದ ಗೌರವವನ್ನು ನೀಡ್ತಾ ಇಲ್ಲ. ಆದ್ರೆ ನಾವು ಬಯಸೋದು ಸತ್ಯವನ್ನೇ, ಇಷ್ಟಪಡೋದು ಸತ್ಯವನ್ನೇ, ಪ್ರೀತಿಸೋದು ಸತ್ಯವನ್ನೇ. ಆದ್ರೆ ಅದು ಮತ್ತೊಬ್ಬರಿಂದ ಸಿಗ್ಬೇಕನ್ನ ಅಷ್ಟೇ. ಮತ್ತೊಬ್ಬರಲ್ಲಿ ಸತ್ಯ ಇರ್ಬೇಕು, ನಮ್ಮಲ್ಲಿ ನಮಗೆ ಸಂಬಂಧ ಇಲ್ಲ. ಇನ್ನು ಹೊಗಳಿಕೆ ಆಗೋದು ಯಾವುದಕ್ಕಂದ್ರೆ ಸುಳ್ಳಿಗೆ. ಸುಳ್ಳಿನ ಹೊಗಳಿಕೆ ಸಾಕಷ್ಟು ಆಗ್ತಾ ಇದೆ ಇಲ್ಲಿ. ಸತ್ಯದ ತಮಾಷೆ ಆಗ್ತಿದೆ, ಸುಳ್ಳಿನ ಹೊಗಳಿಕೆ ಆಗ್ತಾ ಇದೆ. ಹೀಗಾಗಿ ಪ್ರಪಂಚದಲ್ಲಿ ಏನಾಗ್ತಿದೆ ಅಂದ್ರೆ ಸುಳ್ಳು ಸಂಭ್ರಮಿಸ್ತಾ ಇದೆ. ಮತ್ತು ಸುಳ್ಳು ಯಾರು ಇಷ್ಟಪಡ್ತಿಲ್ಲ ಅಂದ್ರೂ ಸುಳ್ಳಿನ ಸಂಭ್ರಮ ಸಾಗ್ತಾ ಇದೆ ಇಲ್ಲಿ. ಇಲ್ಲಿ ನಾವುಗಳು ಸರಿಯಾಗೋದು ಮುಖ್ಯ ಅದ ಇಲ್ಲಿ. ಅಂದಾಗ ಮಾತ್ರ ಸತ್ಯ ಸಂಭ್ರಮಿಸಲಿಕ್ಕೆ ಸಾಧ್ಯ ಅದ. ಇಲ್ಲಾಂದ್ರೆ ಸತ್ಯ ಸತ್ತು ಹೋಗ್ತದ. ಸತ್ಯ ಸತ್ತು ಹೋಗ್ತದಂತ ನಾವು ತಿಳ್ಕೊಂತೀವಿ, ಸಾಯಲ್ಲದು.
ಈಗಿನ ಕ ಪ್ರಸ್ತುತದಲ್ಲಿ ಸುಳ್ಳು ಗೆದ್ದಿದ್ದರೂ ಕೂಡ ಮುಂದೊಂದು ದಿನ ಸತ್ಯ ಪ್ರಕಟವಾದಾಗ ಸುಳ್ಳು ಸತ್ತೋಗಿರ್ತದೆ. ಅದು ಸೂಕ್ತವಾಗಿರ್ತದ. ಸಮಯ ಬಂದಾಗ ಪ್ರಕಟವಾಗ್ತದೆ ಸತ್ಯ. ಸತ್ಯ ಎಂದೂ ಸಾಯೋದಿಲ್ಲ. ಅದಕ್ಕೆ ಸತ್ಯಮೇವ ಜಯತೆ ನಾನೃತಂ ಅಂತೇಳಿ ಹೇಳಿದ್ದಾರೆ. ಸ್ವಲ್ಪ ಸಮಯ ಹೆಚ್ಚಿಗೆ ತೊಂತದಷ್ಟೇ, ಗೆಲುವು ಮಾತ್ರ ಕೊನೆಯದು ಸತ್ಯ ಆಗಿರ್ತದ. ಆದರೆ ಮಧ್ಯದಲ್ಲಿ ಸಂಭ್ರಮ, ಅಬ್ಬರ, ಒಂದಿಷ್ಟು ಚೀರಾಟ, ಕೂಗಾಟ ಸುಳ್ಳಿಂದಾಗಿರ್ತದೆ. ಸುಳ್ಳು ನೋಡ್ರೆ ಅದು ಬಹಳ ಅರ್ಭಟಿಸ್ತಿರ್ತದ ಅದು. ಯಾಕಂದ್ರೆ ಅದು ಸುಳ್ಳು ಇರ್ತದೆ, ಅದಕ್ಕೆ ಅರ್ಭಟಿಸ್ತಿರ್ತದೆ. ಅದರಲ್ಲಿ ಶಾಂತಿ ಅನ್ನೋದಿಲ್ಲ ಸುಳ್ಳಿನಲ್ಲಿ. ಅದು ಭಾಳ ತೋರ್ಸ್ಕೊಂತಿರ್ತದೆ, ಭಾಳ ಅರ್ಭಟಿಸ್ತಿರ್ತದೆ. ಸತ್ಯ ಇಲ್ಲ, ಸೀದಾ ಸಾದ ಅದು, ಸರಳ ಅದು. ಅದಕ್ಕೆ ಅದರಲ್ಲಿ ಅರ್ಭಟ ಇಲ್ಲ, ಅದರಲ್ಲಿ ಶಾಂತಿ ಇದೆ, ನೆಮ್ಮದಿ ಇದೆ. ನಾವು ಇತರರಿಂದ ಸತ್ಯ ಬಯಸೋದ್ರ ಜೊತೆಗೆ ನಾವು ಸತ್ಯವಂತರಾಗುವ ಒಂದು ಕೆಲಸ ನಮ್ಮಿಂದ ಆಗಬೇಕು. ಅದು ಆಯಿತು ಅಂದ್ರೆ ಸುಳ್ಳಿನ ಪ್ರಮಾಣ ಸಮಾಜದಲ್ಲಿ ಕಡಿಮೆ ಆಗ್ತದೆ. ಧನ್ಯವಾದಗಳು.